Divine Damodara ಚಾನಲ್ಗೆ ಸ್ವಾಗತ. ಬಡವರು ಶ್ರೀಮಂತರು ಎಂಬ ಭೇದವಿಲ್ಲದೆ ಎಲ್ಲರೂ ಆಚರಿಸುವ 5 ದಿನಗಳ ಅದ್ಭುತ ಹಬ್ಬವು ಶುರುವಾಗಿದೆ. ಈ ವರ್ಷ ದೀಪಾವಳಿಯಂದು ಜ್ಯೋತಿಷ್ಯ ಪ್ರಕಾರ ಗ್ರಹಗಳ ಸಂಯೋಗವು ಹಲವು ವರ್ಷಗಳ ನಂತರ ಅತ್ಯಂತ ಪ್ರಬಲವಾಗಿದ್ದು, ಪ್ರತಿಯೊಂದು ರಾಶಿಗೂ ಬಹಳ ಶುಭ ಫಲಿತಾಂಶಗಳನ್ನು ನಿಮ್ಮ ಜೀವನದಲ್ಲಿ ನೀಡುತ್ತದೆ. ಈ ವಿಶೇಷ ಗ್ರಹಗಳ ಸಂಯೋಗದ ಸಮಯದಲ್ಲಿ ಗೌರಿ ಮತ್ತು ಲಕ್ಷ್ಮೀದೇವಿಯ ಪೂಜೆಯು ಬಹುಳ ಫಲಪ್ರದವಾಗಿದ್ದು, ಮನೆಯಲ್ಲಿರುವ ಎಲ್ಲರಿಗೂ ಉತ್ತಮ ಆರೋಗ್ಯ, ದೀರ್ಘಾಯುಷ್ಯು ಮತ್ತು ಸಮೃದ್ಧಿಯನ್ನು ತರುತ್ತದೆ. ಮತ್ತು ಸ್ಥಿರ ಲಗ್ನದಲ್ಲಿ ಲಕ್ಷ್ಮೀ ಗೌರೀದೇವಿಯ ಆರಾಧನೆಯು ಸ್ಥಿರವಾದ ಸಂಪತ್ತು, ಮಂಗಳ, ಆರೋಗ್ಯ ಮತ್ತು ಶಿಕ್ಷಣವನ್ನು ತರುತ್ತದೆ. ಜೊತೆಗೆ ಲಕ್ಷ್ಮೀದೇವಿಯ ಶಾಶ್ವತ ನಿವಾಸವನ್ನು ನೀಡುತ್ತದೆ. ಈ ವರ್ಷದ ದೀಪಾವಳಿ ಪೂಜೆಯನ್ನು ಯಾವ ದಿನ ಮಾಡಬೇಕು, ಶುಭ ಸಮಯಗಳು ಯಾವುವು ಮತ್ತು 5 ದಿನಗಳ ಹಬ್ಬದ ಆಚರಣೆಗಳು ಯಾವುವು ಎಂಬುದನ್ನು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ಮೊದಲ ದಿನ ಅಕ್ಟೋಬರ್ 18, 2025 ಧನತ್ರಯೋದಶಿ. ಇಂದು ಮನೆಗೆ ಬೆಳ್ಳಿ ಅಥವಾ ಚಿನ್ನದಂತಹ ಹೊಸ ವಸ್ತುಗಳನ್ನು ತರುವುದು ಶುಭ. ಸ್ವಲ್ಪ ಪ್ರಮಾಣದ ಚಿನ್ನವನ್ನು ತಂದರೂ ಸಹ ಲಕ್ಷ್ಮೀದೇವಿಯ ಆಶೀರ್ವಾದ ಸಿಗುತ್ತದೆ. ಬಡವರು ಹೊಸ ಬಟ್ಟೆ ತಂದ್ರೂ ಸಾಕು. ಎರಡನೇ ದಿನ ಅಕ್ಟೋಬರ್ 19ನೇ ತಾರೀಕು ನರಕ ಚತುರ್ದಶಿ. ಇಂದು ನರಕಾಸುರ ಎಂಬ ರಾಕ್ಷಸನನ್ನು ಕೊಂದು ಜಗತ್ತಿಗೆ ಶಾಂತಿ ತಂದ ದಿನವಾಗಿದೆ. ಆದ್ದರಿಂದ ಸ್ನಾನ ಮಾಡುವುದು, ಹೊಸ ಬಟ್ಟೆಗಳನ್ನು ಧರಿಸುವುದು ಮತ್ತು ಪಟಾಕಿಗಳನ್ನು ಸುಡುವುದು ವಾಡಿಕೆ ಆಗಿದೆ. ಮೂರನೇ ದಿನ ಅಕ್ಟೋಬರ್ 20ರಂದು ದೀಪಾವಳಿ ಅಮಾವಾಸ್ಯೆ ಮಧ್ಯಾಹ್ನ 2:34ಕ್ಕೆ ಪ್ರಾರಂಭವಾಗಿ ಮರುದಿನ ಸಂಜೆ 4:25 ಇರುತ್ತದೆ. ಆದರೆ 20ನೇ ತಾರೀಕು ಸೋಮವಾರದಂದು ಲಕ್ಷ್ಮೀ, ಗೌರಿ, ಗಣೇಶ, ಕಾಳಿ ಮಾತಾ ಪೂಜೆಗಳನ್ನು ನಿರ್ವಹಿಸಲು ತುಂಬ ಒಳ್ಳೆಯದು. ಈಗ ನಾನು ಹೇಳೋ ಅಂಥ ಲಗ್ನಗಳಲ್ಲಿ ನೀವು ಲಕ್ಷ್ಮೀ ಪೂಜೆ ಮಾಡಿ ನೋಡಿ, ನಿಮ್ಮ ಜೀವನ ಯಾವ ಥರ ಬದಲಾವಣೆ ಆಗುತ್ತೆ ಅಂತ ನೆಕ್ಸ್ಟ್ ಇಯರ್ ಹೇಳಿ. ನಿಮಗೆ ಕೈನಲ್ಲಿ ದುಡ್ಡು ಕಾಸುಗಳು ಚೆನ್ನಾಗಿ ಓಡಾಡಬೇಕು, ಅದೃಷ್ಟಶಾಲಿ ಆಗಬೇಕು, ಮನೆಯಲ್ಲಿ ಸಂತೋಷವಾಗಿ ಮನಃಶಾಂತಿಯಿಂದ ಇರಬೇಕು ಅಂದರೆ ಸ್ಥಿರ ಲಗ್ನಗಳಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡುವುದು ಆಚಾರ. ಅದು ನೀವು ಆಚರಿಸಬೇಕು. ಅಂಥ ಲಗ್ನಗಳಲ್ಲಿ ಕುಂಭ ಲಗ್ನ ಮಧ್ಯಾಹ್ನ 2:35 ಆರಂಭವಾಗಿ 3:45 ನಡುವೆಯಲ್ಲಿ ಮತ್ತು ವೃಷಭ ಲಗ್ನದಲ್ಲಿ ಸಂಜೆ 6:48 ರಾತ್ರಿ 8:45 ಮಧ್ಯದಲ್ಲಿ ತುಂಬ ಒಳ್ಳೆಯ ಸಮಯ, ಶುಭ ಸಮಯ ಅಂತ ನಿಮಗೆ ತಿಳಿಸ್ತಾ ಇದ್ದೀನಿ. ಕಾಳಿ ಪೂಜೆ ಮಾಡೋರಿಗೆ ಪ್ರತ್ಯೇಕವಾಗಿ ಸಿಂಹಲಗ್ನ ನೋಡ್ಕೋಬೇಕು. ಅಂಥ ಸಿಂಹಲಗ್ನ ರಾತ್ರಿ 1:30ರಿಂದ 3:30 ಮಧ್ಯದಲ್ಲಿ ಈ ಕಾಳಿ ಪೂಜೆಗೆ ತುಂಬ ಶುಭ ಸಮಯ. ಈ ಸಮಯದಲ್ಲಿ ನೀವು ಪೂಜೆ ಮಾಡಿ ನೋಡಿ, ನಿಮಗೆ ಯಾವ ರೀತಿಯಲ್ಲಿ ದೇವರ ಅನುಗ್ರಹ ಸಿಗುತ್ತೋ ನೀವೇ ಹೇಳ್ತೀರ. ನಾಲ್ಕನೇ ದಿನ ಅಕ್ಟೋಬರ್ 21ನೇ ತಾರೀಕು ಶ್ರೀಕೃಷ್ಣ ಮತ್ತು ಹಸುವನ್ನು ಪೂಜಿಸುವುದು ಬಹಳ ಶುಭ. ಐದನೇ ದಿನ ಸಹೋದರ ಸಹೋದರಿಯರ ನಡುವಿನ ಬಾಂಧವ್ಯವನ್ನು ಬಲಪಡಿಸಲು ಭಾಯ್ದೂಜ್ ಆಚರಿಸಲಾಗುತ್ತದೆ. ಭಾಯ್ದೂಜ್ ಆಚರಿಸುವುದು ಹೇಗೆ ಎನ್ನುವುದು ನೋಡೋಣ. ಮೊದಲು ಸಹೋದರಿ ತನ್ನ ಸಹೋದರನನ್ನು ತನ್ನ ಮನೆಗೆ ಆಹ್ವಾನಿಸಬೇಕು. ಸಹೋದರಿ ಬೆಳಗ್ಗೆ ಸ್ನಾನ ಮಾಡಿ ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಬೇಕು. ಪೂಜಾ ಸ್ಥಳದಲ್ಲಿ ಯಮುನಾದೇವಿಯ ಚಿತ್ರಪಟವನ್ನು ಅಥವಾ ಶುದ್ಧ ನೀರಿನ ಸಣ್ಣ ಪಾತ್ರೆಯನ್ನು ಇಡಬೇಕು. ಯಮುನಾದೇವಿಗೆ ಹೂವುಗಳು, ದೀಪ ಮತ್ತು ನೈವೇದ್ಯವನ್ನು ಸಿದ್ಧಪಡಿಸಬೇಕು ಮತ್ತು ಸಹೋದರನಿಗೆ ಆಹಾರವನ್ನು ಸಿದ್ಧಪಡಿಸಬೇಕು. ಈ ಪಾತ್ರೆ ಮೇಲೆ, ಶುದ್ಧ ನೀರು ಇರುವ ಪಾತ್ರೆ ಮೇಲೆ ನಿಮ್ಮ ಕೈ ಇಟ್ಟು ಓಂ ಯಮುನಾದೇವ್ಯೈ ಚ ವಿದ್ಮಹೇ ತೀರ್ಥವಾಸಿನಿ ಧೀಮಹಿ ತನ್ನೋ ಯಮುನಾ ಪ್ರಚೋದಯಾತ್. ಈ ಯಮುನಾ ಗಾಯತ್ರಿ ಮಂತ್ರವನ್ನು ಪಠಿಸುತ್ತಾ ಯಮುನಾದೇವಿಗೆ ನೀರು, ಹೂವುಗಳು ಮತ್ತು ನೈವೇದ್ಯವನ್ನು ಅರ್ಪಿಸಬೇಕು. ನಂತರ ಸಹೋದರಿಯು ಶುದ್ಧತೆಯ ಸಂಕೇತವಾಗಿ ತನ್ನ ಕೈಯಲ್ಲಿ ನೀರನ್ನು ತೆಗೆದುಕೊಂಡು ಓಂ ನಮೋ ಭಗವತ್ಯೈ ಕಾಳಿಂದ ನಂದಿನ್ಯಾಯೈ ಸೂರ್ಯಕನ್ಯಾಯೈ ಯಂ ಭಗಿನ್ಯೈ ಯಮುನಾದೇವಿಯೈ ಸರ್ವ ಪಾಪ ಶಮನಂ ಕುರು ಎಂದು ಪಠಿಸಿ ಸಹೋದರನ ತಲೆಯ ಮೇಲೆ ಪ್ರೋಕ್ಷಣೆ ಮಾಡಬೇಕು, ಸಿಂಪಡಿಸಬೇಕು.
ಸಹೋದರಿಯು ಸಹೋದರನ ಹಣೆಯ ಮೇಲೆ ಶ್ರೀಗಂಧ, ಕುಂಕುಮ ಮತ್ತು ಅಕ್ಷತೆಯಿಂದ ತಿಲಕವನ್ನು ಹಚ್ಚಬೇಕು. ಸಹೋದರನು ಸಹೋದರಿಗೆ ಯಾವುದೇ ಉಡುಗೊರೆಯನ್ನು ನೀಡಬೇಕು ಮತ್ತು ಅವರ ಮನೆಯಲ್ಲಿ ಊಟ ಮಾಡಬೇಕು. ಹೀಗೆ ಆಚರಿಸುವುದರಿಂದ ಫಲಿತಾಂಶ ಏನೆಂದು ತಿಳ್ಕೊಳ್ಳಿ. ಇದು ಪ್ರೀತಿ ಮತ್ತು ಕೃತಜ್ಞತೆಯ ಸಂಕೇತವಾಗಿದೆ. ಸಹೋದರಿ ಮತ್ತು ಸಹೋದರನ ನಡುವಿನ ಬಾಂಧವ್ಯ ಬಲಗೊಳ್ಳುತ್ತದೆ. ಕುಟುಂಬದಲ್ಲಿ ಪ್ರೀತಿ, ಸಂತೋಷ ಮತ್ತು ಶಾಂತಿ ಇರುತ್ತದೆ ಮತ್ತು ಸಹೋದರನಿಗೆ ದೀರ್ಘಾಯುಷ್ಯು ಇರುತ್ತದೆ. ಯಮುನಾದೇವಿಯ ಆರಾಧನೆಯು ಪಾಪಗಳಿಗೆ ಪ್ರಾಯಶ್ಚಿತ್ತನ್ನು ಮಾಡುತ್ತದೆ. ಈ ವಿಡಿಯೋದಲ್ಲಿ ತಿಳಿಸಿರೋ ಲಗ್ನಗಳಲ್ಲಿ, ಅಂದರೆ ಸ್ಥಿರ ಲಗ್ನಗಳಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿ ಬಡವರೂ ಶ್ರೀಮಂತರಾಗಿ, ಅನಾರೋಗ್ಯದಿಂದ ಕಷ್ಟಪಡ್ತಿರೋರೆಲ್ಲನೂ ಆರೋಗ್ಯವಂತರಾಗಿ ಸುಖ ಶಾಂತವಾಗಿ ಇರಬೇಕು ಎನ್ನುವುದೇ ನನ್ನ ಇಂಟೆನ್ಷನ್. ಈ ವಿಡಿಯೋ ನೋಡಿದವರೆಲ್ಲರಿಗೂ ಲಕ್ಷ್ಮೀ ಪ್ರಾಪ್ತಿರಸ್ತು. ಹಾಗೆ ಇಷ್ಟವಾಯಿತು ಅಂದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಶುಭಂ ಭೂಯಾತ್.